ಅವರಿಬ್ಬರು 6 ವರ್ಷಗಳ ಹಿಂದೆ ಮದುವೆಯಾಗಿದ್ರು. ಆದರೆ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿ ಡಿವೋರ್ಸ್ಗೋಸ್ಕರ Court ಮೆಟ್ಟಿಲೇರಿದ್ರು. ನ್ಯಾಯಾಲಯದಲ್ಲಿ Judge ಬುದ್ಧಿಮಾತು ಹೇಳಿದ್ದು ಇಬ್ಬರೂ ಮತ್ತೆ ಒಂದಾಗಿದ್ದಾರೆ.
Court ಆವರಣದಲ್ಲಿ ಹಾರ ಬದಲಾಯಿಸಿಕೊಳ್ತಿದ್ದಾರೆ. Judge, Court ಸಿಬ್ಬಂದಿ ಎದುರೇ ಜೋಡಿ ಒಂದಾಗಿದೆ. ಎಲ್ಲರೂ ಚಪ್ಪಾಳೆ ತಟ್ಟಿ ಶುಭ ಹಾರೈಸಿದ್ದಾರೆ. ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದ ಜೋಡಿ ಮತ್ತೆ ಒಂದಾಗಿದೆ. Judge ಪಾಠ, ಕೋರ್ಟ್ನಲ್ಲೇ ಮತ್ತೆ ಒಂದಾದ ದಂಪತಿ. ಮಗುವಿನ ಭವಿಷ್ಯಕ್ಕಾಗಿ ವಿಚ್ಛೇದನ ಅರ್ಜಿ ವಾಪಸ್. ಇವರು ಹನುಮಂತರಾಜು ಹಾಗೂ ನಾಗಮಣಿ ದಂಪತಿ, ದೊಡ್ಡ ಬೆಳವಂಗಲ ಗ್ರಾಮದವರು. 2018ರಲ್ಲಿ ಸಪ್ತಪದಿ ತುಳಿದಿದ್ರು. ಆರಂಭದಲ್ಲಿ ಚೆನ್ನಾಗಿದ್ದ ಜೋಡಿ ಮಧ್ಯೆ ಬಿರುಕು ಉಂಟಾಗಿತ್ತು. 2024ರಲ್ಲಿ ವಿಚ್ಛೇದನಕ್ಕಾಗಿ ದೊಡ್ಡಬಳ್ಳಾಪುರ Court ಮೆಟ್ಟಿಲೇರಿದ್ರು. ಒಂದು ವರ್ಷದಿಂದ ಡಿವೋರ್ಸ್ಗಾಗಿ ಕೋರ್ಟ್ಗೆ ಅಲಿತಾ ಇದ್ರು. ನ್ಯಾಯಾಧೀಶರು ವಿಚ್ಛೇದನ ಅರ್ಜಿ ವಿಚಾರಣೆ ನಡೆಸಿದ್ದಾರೆ. ದಂಪತಿ ಸಂಬಂಧಿಕರಿಗೆ ದಾಂಪತ್ಯದ ಜೀವನ ಪಾಠ ಮಾಡಿದ್ದಾರೆ. ಲೋಕ ಅದಾಲತ್ನಲ್ಲಿ ಸಂಬಂಧಿಕರು ವಕೀಲರೊಂದಿಗೆ ಚರ್ಚಿಸಿ ಸಂಧಾನ ಮಾಡಿದ್ರು. ಮಗುವಿನ ಹಿತದೃಷ್ಟಿಯಿಂದ ಇಬ್ಬರು ಮತ್ತೆ ಸುಖ ಜೀವನ ನಡೆಸಲು ಹೆಜ್ಜೆ ಇಟ್ಟಿದ್ದಾರೆ.
ಸೊ ಇವಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದೆಲ್ಲ ಹೋಗಿದೆ. ಪ್ರವೀಣ್ ಸರ್ ಆದಂಥ Judge ಬಾಳಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ದೊಡ್ಡಬಳ್ಳಾಪುರ ಕೋರ್ಟಲ್ಲಿ. ಸೊ ನಾವು ಇನ್ನು ಮುಂದೆ ಚೆನ್ನಾಗಿ ಬಾಳ್ಕೊಂಡು ಹೋಗ್ತೀವಿ.
ಕೋರ್ಟ್ನಲ್ಲಿ ಡಿವೋರ್ಸ್ ಅರ್ಜಿಯನ್ನ ಹನುಮಂತರಾಜು, ನಾಗಮಣಿ ವಾಪಸ್ ಪಡೆದಿದ್ದಾರೆ. Judge ಹಾಗೂ ವಕೀಲರ ಸಮ್ಮುಖದಲ್ಲೇ Court ಕಾರಿಡಾರ್ನಲ್ಲೇ ಹಾರ ಬದಲಾಯಿಸಿಕೊಂಡ್ರು. ಎಲ್ಲರೂ ಚಪ್ಪಾಳೆ ತಟ್ಟಿ ದಂಪತಿಗೆ ಶುಭ ಹಾರೈಸಿದ್ರು. ಸಂಸಾರ ಅಂದಮೇಲೆ ಗಂಡ ಹೆಂಡತಿ ನಡುವೆ ಮನಸ್ತಾಪ ಬರೋದು ಸಹಜ. ಇನ್ನಾದ್ರೂ ಖುಷಿಯಾಗಿ ಜೀವನ ನಡೆಸಿ ಅಂತ ನ್ಯಾಯಾಧೀಶರು ಕಿವಿಮಾತು ಹೇಳಿದ್ದಾರೆ.
ಎಲ್ಲ ಜೀವನದಲ್ಲೂ ಕಷ್ಟ ಸುಖ ಎಲ್ಲ ಬರ್ತವೆ. ಪ್ರೀತಿಯಿಂದ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅಲ್ವಾ? ನಾನು ದೊಡ್ಡ, ನೀವು ದೊಡ್ಡ ಅನ್ನೋದು ಇರೋದಿಲ್ಲ. ಗಂಡ ಹೆಂಡತಿ ಅಂದಾಗ ನಾವು ಹೇಳ್ತೀವಲ್ಲ, ನೀವು ಒಂದು ಸಮಾನ. ಎಲ್ಲರೂ.
ಸಂಸಾರ ಅನ್ನೋ ನೌಕೆಯಲ್ಲಿ ಕೆಲವೊಮ್ಮೆ ವಿರಸ ಬರೋದು ಸಹಜ. ಅದೇ ವಿರಸ ಇಬ್ಬರನ್ನ ದೂರ ಮಾಡಿತ್ತು. ವಿಚ್ಛೇದನಕ್ಕೆ ಮುಂದಾಗಿದ್ದ ಅದೇ ದಂಪತಿ ಮತ್ತೆ ಒಂದಾಗಿದ್ದು ಎಲ್ಲರಿಗೂ ಖುಷಿ ತಂದಿದೆ. ನವೀನ್, TV9, Devanhalli.